ಶಿಕ್ಷಣ ಇಲಾಖೆ ಕರ್ನಾಟಕ ಸರ್ಕಾರದ ಪ್ರೌಢಶಾಲಾ ವಿಭಾಗದ ರಾಜ್ಯಮಟ್ಟದ ವಿಜ್ಞಾನ ವಸ್ತು ಪ್ರದರ್ಶನಕ್ಕೆ ಶಕ್ತಿ ವಿದ್ಯಾಸಂಸ್ಥೆಯಲ್ಲಿ ಚಾಲನೆ ನೀಡಲಾಯಿತು. ಶಕ್ತಿನಗರದ ಶಕ್ತಿ ವಿದ್ಯಾಸಂಸ್ಥೆ ಇವರ ಸಹಯೋಗದಲ್ಲಿ ಶಿಕ್ಷಣ ಇಲಾಖೆ ಕರ್ನಾಟಕ ಸರ್ಕಾರ ಇವರ ವತಿಯಿಂದ 2024-25ನೇ ಸಾಲಿನ ಪ್ರೌಢಶಾಲಾ ವಿಭಾಗದ ರಾಜ್ಯಮಟ್ಟದ ವಿಜ್ಞಾನ ವಸ್ತು ಪ್ರದರ್ಶನದ ಉದ್ಘಾಟನಾ ಸಮಾರಂಭ ಶಕ್ತಿ ವಿದ್ಯಾಸಂಸ್ಥೆಯ ರೇಷ್ಮಾ ಮೆಮೋರಿಯಲ್ ಆಡಿಟೋರಿಯಂನಲ್ಲಿ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ರಾಜ್ಯದ 35 ಶೈಕ್ಷಣಿಕ ಜಿಲ್ಲೆಯಿಂದ ರಾಜ್ಯ ಮಟ್ಟಕ್ಕೆ ಆಯ್ಕೆಗೊಂಡಿರುವ ಪ್ರತಿ ಜಿಲ್ಲೆಯಿಂದ 6 ಮಂದಿಯ ಹಾಗೆ ಒಟ್ಟು 210 ಸ್ಪರ್ಧಿಗಳು ಪಾಲ್ಗೊಂಡಿದ್ದರು. ಈ ಕಾರ್ಯಕ್ರಮವನ್ನು ಪಿಲಿಕುಳ ಪ್ರಾದೇಶಿಕ ವಿಜ್ಞಾನ ಕೇಂದ್ರ ಮಂಗಳೂರಿನ ನಿರ್ದೇಶಕರಾಗಿರುವ ಡಾಕ್ಟರ್ KV Rao ಅವರು ಉದ್ಘಾಟಿಸಿದರು.
ಭರ್ಗೋ ದೇವಸ್ಯ ಧೀಮಹಿ.
ಕೌಶಲಗಳನ್ನು ಬೆಳೆಸಲು ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಇಲಾಖೆ ಹಮ್ಮಿಕೊಳ್ತಾ ಇದೆ.
ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಅತಿಥಿ ಗಣ್ಯರನ್ನು ಪ್ರೀತಿಯಿಂದ
Likewise, the fertilizer recommendation also works.
So ಅಷ್ಟೇ ಪ್ರಮಾಣದ ಎಲೆಕ್ಟ್ರಿಸಿಟಿ ನೀವು ಇಲ್ಲಿ ಉತ್ಪಾದನೆ ಮಾಡಿದರೆ ಯೂಸ್ ಏನು?
ಅಲ್ಲಿ ರಿವರ್ಸ್ ಹತ್ರ ನಾವು ಇಷ್ಟು ಎಲೆಕ್ಟ್ರಿಸಿಟಿ ಪ್ರೊಡ್ಯೂಸ್ ಮಾಡೋಷ್ಟಿಲ್ಲ sir. It rotates on its own.
ವೇದಿಕೆಯಲ್ಲಿರುವ ಎಲ್ಲ ಗಣ್ಯರೇ, ಇಷ್ಟೆಲ್ಲ ಮಾಡಿದ್ದೆವು. ಉದ್ಘಾಟನೆ, ಈ ಉದ್ಘಾಟನೆ ರಾಸಾಯನಿಕ ಉದ್ಘಾಟನೆ, ಇದಕ್ಕೆ ಒಂದು ಕಾರಣ ಇರುವುದು ನಮ್ಮ ರಾಜ್ಯ ಮಟ್ಟದ ಸಮ್ಮೇಳನ ನಿಮಗಾಗಿ, ಹೊರಗಿಂದ ಬಂದವರಿಗಾಗಿ. ಮೊದಲನೇ ಚಪ್ಪಾಳೆ ನಮ್ಮ ಅವರಿಗೆ ಆದರದ ಸ್ವಾಗತವನ್ನು ಹೇಳಲಿಕ್ಕೆ ನಿಮ್ಮನ್ನು ನಾವು ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇವೆ ಅಂತ ಮೊದಲನೇ ಚಪ್ಪಾಳೆ ಅವರಿಗೆ ನಮ್ಮ ಜಿಲ್ಲೆಯಿಂದ. ಎರಡನೇ ಚಪ್ಪಾಳೆ ನಿಮಗೋಸ್ಕರ ಇಷ್ಟೆಲ್ಲ ಜನ ಸೇರಿ ಏನೆಲ್ಲ ಮಾಡಬೇಕು ಅನ್ನೋದನ್ನು ಯೋಚಿಸಿ ಹಾಗೆಯೇ ಮಾಡಿದ ಇಲಾಖೆಗೆ, ನಮ್ಮ ಜಿಲ್ಲೆಯ ಉತ್ಸಾಹಿ ವಿದ್ಯಾ ಇಲಾಖೆಯ ಎಲ್ಲ ಕಾರ್ಯಕರ್ತರಿಗೆ, ಯಾವ ಮಟ್ಟದಲ್ಲೂ ಇರಲಿ, ನಮ್ಮ ಚಪ್ಪಾಳೆ. ಮೂರನೇ ಚಪ್ಪಾಳೆ ಸುಂದರ ವಾತಾವರಣ, ಬಹಳ ಬಹಳ ಚುರುಕಿನ ಕಾರ್ಯಕರ್ತರು ಶ್ರೀ ನಾಯಕ್ ಅವರ ನೇತೃತ್ವದಲ್ಲಿ ಇದನ್ನ ಎಲ್ರಿಗಾಗಿ ಮಾಡಿಕೊಟ್ಟಿದ್ದಾರೆ. ನಾವಿರುವುದು ಹೀಗೆ ಎಂದೇಳಿ ತೋರಿಸಿಬಿಟ್ಟಿದ್ದಾರೆ. ಎಲ್ಲರ ಚಪ್ಪಾಳೆ ಮೂರನೇದು ಅವರಿಗೆ. ಯಾಕೆ ಇದನ್ನು ಮಾಡಿದ್ದೇವೆ? ಇವತ್ತಿನ ಕಾಲಘಟ್ಟದಲ್ಲಿ ವಿಶ್ವ ಆನ್ಲೈನ್ ಆಗಿಬಿಟ್ಟಿದೆ. Online mad mad world.
ಯಾಕೆ ಆನ್ಲೈನ್? ಮಾರ್ಕೆಟ್ಗೆ ಹೋಗಬೇಕು, ದೊಡ್ಡ ಸಂಭ್ರಮ. ಮಾರ್ಕೆಟ್ಗೆ ಹೋಗಿ ಎಲ್ಲಿ ಹೋಗಬೇಕು, ಏನು ಹೋಗಬೇಕು, ಏನು ತಿನ್ನಬೇಕು, ಎಲ್ಲಿ ತಿನ್ನಬೇಕು ಅಂತ. ಈಗ ಇಲ್ಲ, ಆನ್ಲೈನ್. ಕೂತಲ್ಲಿ ಯಾವುದು ಬೇಕು ಅದಕ್ಕೆ ಆನ್ಲೈನ್ ಸ್ವಿಚ್ ಮಾಡಿದ್ರೆ ಸರಿ, ಏನು ಬೇಕು ಅಂತ ಹೇಳಿ ಸರಿ, ಮನೆ ಬಾಗಿಲಿಗೆ ಬರ್ತದೆ. Office online, teaching corona ಟೈಮ್ನಲ್ಲಿ ಆನ್ಲೈನ್. ಮನುಷ್ಯ ಯಂತ್ರದೊಟ್ಟಿಗೆ ಮಾತಾಡ್ತಾ ಇದ್ದಾನೆ. ಮೊದಲನೆಯ ಕಾಲಘಟ್ಟದಲ್ಲಿ ನಾವೆಲ್ಲ ನಿಮ್ಮ ಹಾಗಿರುವಾಗ, ಸಣ್ಣ ಮಕ್ಕಳಾಗಿರುವಾಗ, ಅದನ್ನು ಇಂಡಸ್ಟ್ರಿಯಲ್ ರೆವಲ್ಯೂಷನ್ ಅಂತ ಕರಿತೇವೆ ನಾವು. ಇಂಡಸ್ಟ್ರಿಯಲ್ ರೆವಲ್ಯೂಷನ್ ಅಂದರೆ ಯಂತ್ರಯುಗ ಅಂತ. ಮೋಟಾರ್ ಕಾರ್ ಆಗಿರಲಿ, ಇಲೆಕ್ಟ್ರಿಕ್ ಜನರೇಟರ್ ಆಗಿರಲಿ, ಯಾವುದೇ ಯಂತ್ರವನ್ನು ಫ್ಯಾಕ್ಟ್ರಿಗಳಲ್ಲಿ ಹೇಗೆ ಉಪಯೋಗಿಸಬೇಕು, ಹೇಗೆ ಮಾಸ್ ಪ್ರೊಡಕ್ಷನ್ ಮಾಡಬೇಕು ಅನ್ನುವಂಥದ್ದು.